ಗೆಳೆಯರೇ ನಮಸ್ಕಾರ. ಇವತ್ತು ಭಾನುವಾರ. ಭಾನುವಾರದ ಬೆಳಗ್ಗೆ ಕ್ಲಾಸಲ್ಲಿ ಕನ್ನಡ ಭಾಷಾ ವ್ಯಾಕರಣ ಇರುತ್ತೆ, ಅದು ನಿಮ್ಗೆ ಗೊತ್ತು. ಇವತ್ತು 17ನೇ ಕ್ಲಾಸು. ಹಿಂದಿನ ಕ್ಲಾಸ್ನಲ್ಲಿ ನನಗೆ ಹೇಳ್ತಾ ಇದ್ದೆ, ಸಂಸ್ಕೃತದಿಂದ ಭಾಳ ವ್ಯತ್ಯಾಸ ಹೊಂದಿದ ಶಬ್ದಗಳ ಬಗ್ಗೆ ಹೇಳ್ತಾ ಇದ್ದೆ. ಅವುಗಳನ್ನು ಕೂಡ ತೋರಿಸಿದ್ದೀನಿ. ಇಲ್ಲಿವರೆಗೂ 12 ಶಬ್ದಗಳು ಹೇಳಿದ್ದೀನಿ. ಅವುಗಳು ಸಂಸ್ಕೃತದಿಂದ ಭಾಳ ವ್ಯತ್ಯಾಸ ಹೊಂದಿವೆ ಅಂತ ಹೇಳ್ತಾ ಇದ್ದೀನಿ. ಇವತ್ತಿನ ಕ್ಲಾಸಲ್ಲಿ ಕೂಡ ಮುಂದುವರಿಸ್ತಾ ಇದ್ದೀನಿ. ಇಲ್ಲಿ ಕೂಡ ನಾನು ಹೇಳ್ತಾ ಇರೋದು ಸಂಸ್ಕೃತದಿಂದ ಬಹಳ ವ್ಯತ್ಯಾಸ ಹೊಂದಿದ ಶಬ್ದಗಳು ಹೇಳ್ತಾ ಇದ್ದೀನಿ. ಇದ್ರ ಪ್ರಕಾರ 13ನೇದು ಸ್ವಯಂಭೂ ಸಂಸ್ಕೃತದಲ್ಲಿದೆ. ಸ್ವಯಂಭೂ ಅನ್ನೋದು ವ್ಯತ್ಯಾಸ ಹೊಂದಿದ ಶಬ್ದ ಕನ್ನಡದಲ್ಲಿದೆ. 16ನೇದು ಭಾಮಿನಿ ಸಂಸ್ಕೃತದಲ್ಲಿದೆ, ಹಾಗೆ ಭಾಮಿನಿ ಕನ್ನಡದಲ್ಲಿದೆ. 15th one ಕಾಮಿನಿ, ಕಾಮಿನಿ. ಕುಮಾರಿ ಸಂಸ್ಕೃತ, ಕುಮಾರಿ ಕನ್ನಡದಲ್ಲಿದೆ. ಗಂಗಾ ಸಂಸ್ಕೃತದಲ್ಲಿ, ಗಂಗೆ ಕನ್ನಡದಲ್ಲಿದೆ. ಹಾಗೆ ಶಾಸ್ತ್ರಿ ಸಂಸ್ಕೃತದಲ್ಲಿದೆ, ಶಾಸ್ತ್ರಿ ಅನ್ನೋದು ಕನ್ನಡದಲ್ಲಿ ವ್ಯತ್ಯಾಸ ಹೊಂದಿದ ಶಬ್ದ ಆಗಿದೆ. ಮುಂದುವರೆದ ಶಬ್ದಗಳು ನೋಡ್ಕೊಳ್ಳಿ. ಯಾತ್ರಾ ಯಾತ್ರೆ ಆಗಿದೆ, ಮುದ್ರಾ ಮುದ್ರೆ ಆಗಿದೆ, ಗೋದಾವರಿ ಗೋದಾವರಿ ಆಗಿದೆ, ಲೀಲಾ ಲೀಲೆ ಆಗಿದೆ, ಹಾಗೆ ಭಾಷಾ ಭಾಷೆಯಾಗಿದೆ, ರೇಖಾ ರೇಖೆಯಾಗಿದೆ. ಇದುವರೆಗೂ 24 ಶಬ್ದಗಳನ್ನು ಹೇಳಿದ್ದೀನಿ. ಅವುಗಳು ಸಂಸ್ಕೃತದಿಂದ ಕನ್ನಡಕ್ಕೆ ಬಹಳ ವ್ಯತ್ಯಾಸವಾಗಿ ಮಾರ್ಪಾಡಾಗಿದೆ ಅಂತ ಹೇಳ್ಬೋದು. ಈ ಹೊತ್ತಿಗೆ ಇದು ಸಾಕು. ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋ ಸಹಾಯ ಮಾಡಿ, ಲೈಕ್ ಮಾಡಿ ಮತ್ತು ಫ್ರೆಂಡ್ಸ್ ಶೇರ್ ಮಾಡಿ. ಲಾಸ್ಟ್ ನೋಡಿ. ತುಂಬ ತುಂಬ ಧನ್ಯವಾದಗಳು.